ಸನ್ಮಾನಿತರಾದಂತಹ ಶಿವಾನಂದ್ರವರು, ಇವರು ದಬ್ಬೆಘಟ್ಟ ಹೋಬಳಿಯ ಕಣ್ತೂರು ಪೋಸ್ಟ್.
ನಾನು ಅದರಲ್ಲೇ ಪ್ರಾಕ್ಟೀಸ್ ಮಾಡೋದು ನಾನು ರೆಗ್ಯುಲರಾಗಿ.
ಹ್ಮ್. ಸೊ ಇವಾಗ್ಲೂ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ನಮ್ಮೂರಲ್ಲಿರುವಂಥ.
ನನ್ನ ಫ್ರೆಂಡ್ ಭೂಷಣ್ ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಕೆಲವೊಂದೆಲ್ಲ.
Hi hello welcome back to my YouTube channel Ananya Gowda YouTube channel. So ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಮನೆಯಿಂದ, ಊರ ಮನೆಯಿಂದ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ ನಮ್ಮ ಅಣ್ಣನ ಅಚೀವ್ಮೆಂಟ್ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಏನು ಅವ್ರ ಚೈಲ್ಡ್ಹುಡ್ ಅಚೀವ್ಮೆಂಟ್, ಅವ್ನ ಚೈಲ್ಡ್ಹುಡ್ಡಿಂದ ಏನೇನು ಅಚೀವ್ಮೆಂಟ್ ಮಾಡಿದ್ದಾನೆ ಸ್ಪೋರ್ಟ್ಸಲ್ಲಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಅವರ ಬಗ್ಗೆ ತಿಳಿಸ್ಕೊಡ್ತೀನಿ ಏನು ಅಂತ. ಹಾಯ್.
Hi hello.
ಹ್ಞೂ ಮೈಕ್ ಇಟ್ಕೊಳ್ಳಿ ಹತ್ರಕ್ಕೆ. ಸೊ ಇವಾಗ ನೀವು ಸ್ಟಾರ್ಟಿಂಗ್ ನೀವು ಎಲ್ಲಿ ಎಜುಕೇಷನ್ ಮಾಡಿದ್ದು? ಹೈಸ್ಕೂಲ್ ಎಜುಕೇಷನ್ ಎಲ್ಲಿ ನೀವು ಮಾಡಿದ್ದು?
ನಾವು ಪ್ರೈಮರಿ ಮಾಡಿದ್ದು ಬಂದು ಇಲ್ಲಿ ಹೊಂಗೆಲಕ್ಷ್ಮಿ ಕ್ಷೇತ್ರ ಅಂತೇಳಿ ಹಳ್ಳಿ, ಹಳ್ಳಿಯಲ್ಲಿ ಪ್ರೈಮರಿ ಮಾಡಿದ್ದು.
ಹಾಂ ಹಾಂ
ಒನ್ ಟು ಸೆವೆಂತು ಹೊಂಗೆಲಕ್ಷ್ಮಿ ಕ್ಷೇತ್ರದಲ್ಲಿ ಪ್ರೈಮರಿ ಮಾಡಿದ್ದು. ಆಮೇಲೆ ಸೆವೆಂತು ಟೆಂತಿಂದ ಅಲ್ಲೇ ಹೊಂಗೆಲಕ್ಷ್ಮಿ ಕ್ಷೇತ್ರದಲ್ಲೇ ಕಂಟಿನ್ಯೂ ಮಾಡಿದೆವು.
ಹಾಂ
ನಮಗೆ ಕ್ರೀಡೆ ಬಗ್ಗೆ ಆಸಕ್ತಿ ನನಗೆ ಅಷ್ಟೇನು ಇರಲಿಲ್ಲ.
ಹ್ಞೂ
ಬೇರೆಯವ್ರು ನೋಡಿಬಿಟ್ಟು ಈ ಥರ ಮಾಡಬೇಕು ಹಂಗಿರ್ಬೇಕು ಏನೋ ಒಂಥರ ಇತ್ತು. ಬಟ್ ನಮಗೊಬ್ಬರು ಫಿಸಿಕಲ್ ಡೈರೆಕ್ಟ್ರ್ ಇದ್ದರು, ಸಣ್ಣುಚ್ಚಯ್ಯ ಅಂತ ಹೇಳ್ಬಿಟ್ಟು. ಅವರು ಇದನ್ನು ನೋಡು ಒಂದು ಸತಿ ಪ್ರಾಕ್ಟೀಸ್ ಮಾಡು ಅಂತೇಳಿ ರೆಗ್ಯುಲರಾಗಿ ಕರ್ಕೊಂಡೋಗೋರು. ಸುಮ್ಮನೆ ಪ್ರಾಕ್ಟೀಸ್ ಮಾಡ್ಸೋರು ಕ್ಯಾಶುಯಲ್ಲಾಗಿ.
ಹ್ಞೂ
ಬಟ್ ಅದೇನೋ ಆಸಕ್ತಿ ಬಂತು, ಅಲ್ಲಿಂದ ಶುರು ಮಾಡಿದ್ದು.
ಹ್ಞೂ
ಕಂಟಿನ್ಯೂಯಸ್ಸಾಗಿ ಪ್ರಾಕ್ಟೀಸ್ ಶುರು ಮಾಡಿದೆ, ಮಾರ್ನಿಂಗ್ ಈವ್ನಿಂಗ್ ರೆಗ್ಯುಲರ್ ಪ್ರಾಕ್ಟೀಸ್. ನಂಗೆ ಫ್ರೀ ಟೈಮಲ್ಲೆಲ್ಲ ಮನೆಗೆ ತೊಗೊಂಬಂದು ಪ್ರಾಕ್ಟೀಸ್ ಮಾಡುವೆ.
ಹ್ಞೂ
ಅಲ್ಲಿಂದ ಶುರುವಾಗಿದ್ದು ಸ್ಟೇಟು ನ್ಯಾಷ್ನಲ್ಸ್ ಆಡಿದೆ, ಹೈಸ್ಕೂಲಲ್ಲಿ ಸ್ಟೇಟ್ ಆಡಿದೆ.
ಹ್ಞೂ
ಹಾಗೆ ಕಂಟಿನ್ಯೂ ಆಯಿತು. ಅಲ್ಲಿಂದ ನಂಗೆ ಸ್ಪೋರ್ಟ್ಸ್ ಆಡ್ಬೋದು ನನ್ಗೂನು ಅಂತ ಒಂದು ಏನು ಕ್ಯೂರಿಯಾಸಿಟಿ ಬಂತು, ಮಾಡ್ಬೋದು ನಾನು ಅಚೀವ್ ಮಾಡ್ಬೋದು ಬೇರೆಯವ್ರ ಹಂಗೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಕಂಟಿನ್ಯೂಸ್ ತ್ರೀ ಇಯರ್ಸ್ ರೆಕಾರ್ಡ್ ಮಾಡಿದೆ ಸ್ಟೇಟು, ತುಮಕೂರು ಡಿಸ್ಟಿಕ್ ಫುಲ್ ಮೂರು ವರ್ಷ, ಸೇ ಏಯ್ತು ನೈನ್ತು ಟೆಂತು ಮೂರು ವರ್ಷ ಡಿಸ್ಟಿಕ್ಕಿಂದ ಸ್ಟೇಟಿಗೆ ಸೆಲೆಕ್ಟ್ ಆದೆ.
ಹ್ಞೂ ಹಾಂ ಹಾಂ
ಅಲ್ಲಿಂದ ನನಗೊಂದು ಸ್ಟೇಟಲ್ಲಿ ಬಂದಿರೋರ್ನೆಲ್ಲ ನೋಡಿದೆ, ಬೇರೆ ಬೇರೆ ಸ್ಟೇಟಿಂದ ಬಂದಿರೋದು, ಡಿಸ್ಟಿಕ್ಕಿಂದ ಬಂದಿರೋದು, ಯಾವ ಥರ ಏನೋ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ಸ್ ಬೆಳೀತು. ನೆಕ್ಸ್ಟು ಅಲ್ಲಿಗೆ ಅಲ್ಲಿಂದ ಎಕ್ಸಾಮ್ ಆಯಿತು, ನಾವು ಮುಂದಕ್ಕೆ ಕಂಟಿನ್ಯೂ ಮಾಡ್ತೀವೋ ಇಲ್ಲೋ ಅಂತ ಒಂದು ಇತ್ತು.
ಹ್ಞೂ
ಪಾಸಾದವು ಎಸ್ ಎಸ್ ಎಲ್ ಸಿ, ನಾವು ಜಸ್ಟ್ ಪಾಸಾದವು. ಅಲ್ಲಿಂದ
ಹಾಂ
ಸ್ಪೋರ್ಟ್ಸ್ ಹೆಂಗೆ ಶುರುವಾಗುತ್ತೆ ಅಂತ ನಾನು ಮುಂದಕ್ಕೆ ಸ್ಪೋರ್ಟ್ಸ್ ಆಡ್ಬೋ ಆಡ್ಬೋದಲ್ಲ ಅಂತೇಳಿ ಎಜುಕೇಷನ್ ಕಂಟಿನ್ಯೂ ಮಾಡ್ಕೊಂಡೋಗಿ, ಇಲ್ಲಾಂದರೆ ಅಲ್ಲೇ ಸ್ಟಾಪ್ ಆಗ್ಬಿಡೋದು.
ಹ್ಞೂ
ಸ್ಪೋರ್ಟ್ಸಿಗೋಸ್ಕರ ಎಜುಕೇಷನ್ ಮಾಡ್ದೆವು, ಬಟ್ ಅದನ್ನೇ ಕರ್ಕೊಂಡು ಹೋಗ್ಬಿಡ್ತು ಬ್ಯಾಕ್ ಟು ಬ್ಯಾಕ್, ಅದನ್ನೇ ಕಂಟಿನ್ಯೂ ಮೂಮೆಂಟಲ್ಲಿ ಹೋಯ್ತು ಎಲ್ಲನೂ.
ಹ್ಞೂ
ಪಿ ಯು ಸಿ ಬಂದು ನಾವು ಸರ್ಕಾರಿ ಪ್ರೀ ಯೂನಿವರ್ಸಿಟಿ ಕಾಲೇಜಲ್ಲಿ ಮಾಡಿದ್ದು, ತುರು ತುರುವೇಕೆರೆಯಲ್ಲಿ ತುರುವೇಕೆರೆಯಲ್ಲಿ ಪದವಿ ಪೂರ್ವ ಕಾಲೇಜು, ಗೌರ್ಮೆಂಟ್ ಕಾಲೇಜಲ್ಲಿ ಸ್ಟಡಿ ಮಾಡಿದ್ದು.
ಗುಡ್ಡನಹಳ್ಳಿಲಿ. ಹಾಂ.
ಆವಾಗಲೂ ಸ್ಟೇಟು ನ್ಯಾಷ್ನಲ್ಸ್ ಆಡೋದು ಪಿ ಯುನಲ್ಲೂ.
ಹ್ಞೂ.
ಅದನ್ನು ಭಾರಿ ಖುಷಿ ಆಯ್ತು ನನಗೆ. ಅದರ ಮೆಡಲ್ಸ್ ಎಲ್ಲ ಅಲ್ಲಿದೆ ನನ್ನ ಶೋಕೇಸಲ್ಲಿ ಎಲ್ಲ.
ಹಾಂ, ಎಲ್ಲ ಫುಲ್ ಶೋಕೇಸಲ್ಲಿರೋ ಪ್ರೈಸಸ್ಸು, ಮೆಡಲ್ಸು ಪ್ರತಿಯೊಂದು ಎಲ್ಲ ಶಿವಾನಂದ್ ಅವ್ರದ್ದೇನೆ. ಸೊ ನಮ್ಮ ಮನೇಲಿ ನಂದು ಮಾತ್ರ ಪುಟ್ ಪುಟ್ಟದಿದೆ, ಹುಡುಕ್ಬೇಕು ಅಲ್ಲಿ ಯಾವ್ದ್ಯಾವ್ದಿದೆ ಅಂತ. ಸೊ ಅವರು ಚೈಲ್ಡ್ಹುಡ್ಡಿಂದನೂ ತುಂಬ ಇಂಟ್ರೆಸ್ಟಿಂಗು ಸ್ಪೋರ್ಟ್ಸಲ್ಲಿ. ಯಾವಾಗಲೂ ಅಷ್ಟೇ ಏನಾದರೂ ಒಂದು ಪ್ರಾಕ್ಟೀಸ್ ಮಾಡ್ತಾನೆ ಇರೋರು. ಇಲ್ಲಿ ಗ್ರೌಂಡಿಗೆ ಹೋಗ್ಬಿಟ್ಟು ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು. ನ್ಯಾಷ್ನಲ್ಲು, ಸ್ಟೇಟು ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರು. ಹ್ಞೂ, ನೆಕ್ಸ್ಟ್ ಹೇಳಿ,
ಏನು ಇವೆಂಟು ಅಂತ ಕೇಳಲಿಲ್ಲ ನೀವು.
ಏನು ಇವೆಂಟಿಗೆ ಹೋಗಿದ್ರಿ?
ನನ್ನ ಮೊದಲನೇ ನನಗೆ ಭಾರಿ ಆಸಕ್ತಿ ಬಂದಿದ್ದು ಶಾರ್ಟ್ ಪುಟ್ ಮತ್ತು ಡಿಸ್ಕಸ್ ಮತ್ತು ಹ್ಯಾಮರ್.
ಹಾಂ ಹಾಂ. ಡಿಸ್ಕಸ್.
ಈ ಮೂರು ಇವೆಂಟಲ್ಲಿ ನಂದು ಏನು ಬೇಸಿಕ್ಕಿಂದ ಬಂದಿದೆ ಆ ಮೂರು ಇವೆಂಟನ್ನು ನಾನು ಕಂಟಿನ್ಯೂ ಮಾಡ್ಕೊಂಬಂದಿರೋ ಅಥ್ಲೆಟ್ಸ್.
ಹ್ಞೂ ಹ್ಞೂ
ಥ್ರೋಯಿಂಗ್ಸಲ್ಲೇ ನಾನು ಭಾರಿ ಆಸಕ್ತಿ.
ಹ್ಞೂ
ಹಂಗೂ ಬಿಡಲಿಲ್ಲ ನಾನು. ಹೈಸ್ಕೂಲಲ್ಲೇ ದಸರಾನ ಆಡೋದಕ್ಕೆ ಶುರು ಮಾಡಿದ್ದೆ.
ಹಾಂ.
ದಸರಾ Sports ಅಂತ ಸ್ಟೇಟು ಸ್ಟೇಟ್ವರೆಗೂ ಮಾಡ್ತಾರೆ, ಡಿಸ್ಟಿಕ್ಕು, ತಾಲೂಕು, ಡಿಸ್ಟಿಕ್ಕು, ಸ್ಟೇಟ್ವರೆಗೂ ಮಾಡ್ತಾರೆ.
ಹ್ಞೂ ಹ್ಞೂ
ಡಿವಿಝನ್ನು ಡಿ ಸ್ಟೇಟ್ ಮಾಡಿದ್ದೀನಿ, ಬಟ್ ಪ್ಲೇಸ್ ಆಗಿಲ್ಲ ಸ್ಟೇಟಲ್ಲಿ.
ಹ್ಞೂ
ಬಟ್ ರಾಜಮನೆತನದ ಕ್ರೀಡೆ ಅಂತ ಭಾರಿ ವರ್ಷ ವರ್ಷ ಕಾಂಪೀಟ್ ಮಾಡ್ತೀವಿ, ಇವಾಗಲೂ ಕಾಂಪೀಟ್ ಮಾಡ್ತಾಯಿದ್ದೀನಿ. ಹಾಂ, ಪಿ ಯು ಸಿಲಿ ಪಿ ಯು ಸಿ ಆದಮೇಲೆ ಡಿಗ್ರಿ ಪಿ ಯು ಸಿ ಮಾಡ್ದೋ, ಇನ್ನೇನು ಪಾಸ್ ಆಗೋದು, ಕಾಮರ್ಸ್ ತಗೊಂಡು ಓದಿದ್ದು ನಾವು.
ಹ್ಞೂ ಹ್ಞೂ.
ಫಸ್ಟ್ ಕ್ಲಾಸಲ್ಲಿ ಆಯಿತು, ಖುಷಿ ಆಯಿತು. ಟಾಪರ್, ನಾನು ಫೇಲ್ ಆಗ್ಬಿಡ್ತೀನಿ ಅಂದಿದ್ದು, ಬಟ್ ಅದರಲ್ಲೇ ಟಾಪರು.
ಹಾಂ.
ಹಂಗೇ ಕಂಟಿನ್ಯೂ ಮಾಡ್ದೋ. ಡಿಗ್ರೀಲಿ ಏನು ಮಾಡಬೇಕು ಕುತೂಹಲ, ಯಾವ್ದಾದ್ರು ಕಾ ಯಾವ್ದು ತೊಗೊಳ್ಳೋದು, ಸೈನ್ಸ್ ತೊಗೊಳ್ಳೋದು, ಆರ್ಟ್ಸ್ ತೊಗೊಳ್ಳೋದು, ಕಾಮರ್ಸ್ ತೊಗೊಳ್ಳೋದು ಗೊತ್ತಿಲ್ಲ.
ಹ್ಞೂ ಹ್ಞೂ. ಓಕೆ.
ಬಟ್ ಏನೋ ಒಂದು ಮೂಮೆಂಟು ನನಗೆ ಕಾಮರ್ಸ್ ತೊಗೊಂಡು ಹೋಗ್ಬೇಕು ಅಂತ ಹೇಳಿಸ್ತು.
ಹ್ಞೂ
ನನ್ನ ಫ್ರೆಂಡ್ ತೊಗೊಂಡ ಅಂತ ನಾನು ತೊಗೊಂಡೆ, ಬಟ್ ಅದರಲ್ಲೇ ಆಸಕ್ತಿ ಬಂತು.
ಹ್ಞೂ
ತಿಪಟೂರು ಗೌರ್ಮೆಂಟ್ ಕಾಲೇಜಲ್ಲಿ ನಾವು ಪದವಿ ಮುಗಿಸಿದ್ದು.
ಹ್ಞೂ. ಯಾವ ಕಾಲೇಜು ತಿಪಟೂರಲ್ಲಿ?
Government first year college. ನಮಗೆ ಜಯದೇವಪ್ಪ ಸರ್ ಅಂತ ಪ್ರಿನ್ಸಿಪಾಲ್ ಇದ್ದರು ಅವಾಗ.
ಹಾಂ.
ಅಲ್ಲಿಂದ ನಾವು ಡಿಗ್ರಿ ಶುರು ಮಾಡಿದ್ದು.
ಹ್ಞೂ
ಕಂಟಿನ್ಯೂಯಸ್ ಮೂರು ವರ್ಷ ಅಲ್ಲಿ ಎಲ್ಲ ಲೆಕ್ಚರರ್, ಪ್ರಿನ್ಸಿಪಾಲು, ಕೋಪ್ರೇಟಿವ್ ಚೆನ್ನಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ಕೊಂಡು, N S N C C, N S S, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಪೋರ್ಟ್ಸಲ್ಲಿ ಭಾರಿ ಅಲ್ಲಿಂದನೇ ಶುರು ಮಾಡಿದ್ದು. ಓಪನ್ಸ್ ಸ್ಟಾರ್ಟಿಂಗಲ್ಲಿ ಅಥ್ಲೆಟ್ ಕ್ರೀಡೆಯೇ ಅಥ್ಲೆಟ್ಸ್ ಇರಲಿಲ್ಲ.
ಹ್ಞೂ ಹ್ಞೂ
ಓಪನ್ ನಾವು ನಮ್ಮದು ಮೂರನೇ ಬ್ಯಾಚಲ್ಲಿ ಕಾಲೇಜಲ್ಲಿ ಅಲ್ಲಿಂದ ಶುರು ಮಾಡಿದ್ದು.
ಹ್ಞೂ ಹ್ಞೂ.
ತುಮಕೂರು ಯೂನಿವರ್ಸಿಟಿ ಮೂರು ವರ್ಷ ರೆಕಾರ್ಡೆಡ್ ಥ್ರೋಯಿಂಗ್ಸಲ್ಲಿ.
ಹಾಂ.
ಹತ್ತು ತುಮಕೂರು ಯೂನಿವರ್ಸಿಟಿ ಮೂರು ವರ್ಷ ರೆಕಾರ್ಡ್ ಮಾಡಿದ್ದು ಶಾರ್ಟ್ ಪುಟ್ಟು, ಡಿಸ್ಕಸ್ ಆ್ಯಂಡ್ ಹ್ಯಾಮರಲ್ಲಿ.
ಹ್ಞೂ ಹ್ಞೂ
ಮೂರು ವರ್ಷ ಕಂಟಿನ್ಯೂ ಮಾಡೋದು. ಅದ್ರ ಜೊತೆಯಲ್ಲಿ ದಸರಾನು ಕಂಟಿನ್ಯೂ ಮಾಡ್ಕೊಂಡು, ದಸರಾ ಸ್ಪೋರ್ಟ್ಸನ್ನು ಕಂಟಿನ್ಯೂ ಮಾಡ್ಕೊಂಬಂದು.
ಹ್ಞೂ
ಅದಾದ ನಂತರ ಉದ್ಯೋಗ ಡಿಗ್ರಿ ಕಂಪ್ಲೀಟ್ ಆಯಿತು.
ಹ್ಞೂ
ಅಲ್ಲಿಂದ ಎಮ್ ಕಾಮ್ ಶುರು ಮಾಡಿದೆ, ಎಮ್ ಕಾಮ್ ಮಾಡಿಕೊಂಡು ಅದಾದ ನಂತರ ಹಂಗೇನೆ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೋ. ಮಧ್ಯದಲ್ಲಿ ಸ್ವಲ್ಪ ಸ್ಟಡೀಸ್ ಕಡೆ ಕೆ ಎ ಎಸ್ ಮಾಡಬೇಕು ಅಂತ ಎರಡು ವರ್ಷ ಸ್ಪೆಂಡ್ ಮಾಡಿದೆ.
ಹ್ಞೂ
ಹೋದೋ, ಕೋಚಿಂಗ್ ತೊಗೊಂಡು ಎಲ್ಲ ಮಾಡ್ಕೊಂಡು, ಬಟ್ ಕ್ಲಿಕ್ ಆಗಲಿಲ್ಲ.
ಹ್ಞೂ
ಮುಂದುವರಿಯೋದು ಕಷ್ಟ ಆಗುತ್ತೆ ಅಂತೇಳಿ ಆವಾಗ ಒಂದು ಎರಡು ವರ್ಷ ಸ್ಪೋರ್ಟ್ಸ್ ಗ್ಯಾಪ್ ಬಿಟ್ಟಿದ್ದೆ. ಅದಾದ ನಂತರ ನೆಕ್ಸ್ಟು ಪ್ರೈವೇಟ್ ಸೆಕ್ಟರಲ್ಲಿ ಬ್ಯಾಂಕಲ್ಲಿ ಯಾವುದೋ ಒಂದು ವರ್ಕ್ ಆಗುತ್ತೆ ಅಂತೇಳಿ ಇಂಟರ್ವ್ಯೂ ಹೋದೆ, ಆಯಿತು. ಅಲ್ಲಿ ಗ್ಯಾಪ್ ಇಟ್ಟಿದ್ದೆ. ಬಟ್ ನನ್ನ ಸ್ನೇಹಿತ ಒಬ್ಬ ಸಿಕ್ಕಿ, ಅವಾಗೆಲ್ಲ ಮಾಡ್ತಿದ್ದಲ್ಲ, ಯಾಕೆ ಮಾಡ್ತಾಯಿಲ್ಲ ನೀನು ಅಂತ ಕೇಳಿದ್ದಕ್ಕೆ, ಕಂಟಿನ್ಯೂ ಮಾಡು ಆಗುತ್ತೆ ಅಂತ ಹೇಳಿ ಮಾಸ್ಟರ್ಸ್ ಶುರು ಮಾಸ್ಟರ್ಸ್ ಸ್ಪೋರ್ಟ್ಸು ಕಾಂಪೀಟ್ ಮಾಡಿ ನೀನು ಮಾಡ್ತೀಯ ಅಂತ ಹೇಳಿ ರಿಜಿಸ್ಟ್ರ್ ಮಾಡಿಸಿದ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಶುರು ಮಾಡಿದೆ. ಮಾಸ್ಟರ್ಸಲ್ಲಿ ಸ್ಟೇಟು ಸ್ಟೇಟ್ ಪ್ಲೇಸಸ್ಸು ಗೋಲ್ಡ್ ಮಾಡಿದೆ, ಸಿಲ್ವರ್ ಮಾಡಿದೆ, ಬ್ರೌನ್ ಮಾಡಿದೆ.
ಹ್ಞೂ ಹ್ಞೂ
ಎರಡು ನಾ ಮೂರು ಸ್ಟೇಟಸ್ ಆಡಿದೆ. ಮೂರು ಸ್ಟೇಟಲ್ಲೂ ಒಳ್ಳೆ ಕಾಂಪಿಟೇಟಿವ್ ಚೆನ್ನಾಗಿತ್ತು, ಒಳ್ಳೊಳ್ಳೆ ಫ್ರೆಂಡ್ಸ್ಗಳಾದರು. ಅಲ್ಲಿಂದ ಶುರು ಮಾಡಿದ್ದು, ಓ ನಾನು ಮಾಡ್ಬೋದು ಮಾಸ್ಟರ್ಸಲ್ಲಿ, ನ್ಯಾಷ್ನಲ್ಸ್ ಆಡ್ಬೋದು, ಇಂಟರ್ನ್ಯಾಷ್ನಲ್ಸ್ ಆಡ್ಬೋದು, ಅಲ್ಲಿಂದ ಶುರುವಾಗಿದ್ದು.
ಹ್ಞೂ
ಅದೇ ವರ್ಷ ಕಂಟಿನ್ಯೂಸ್ ಸೌತ್ ಇಂಡಿಯನ್ ಆಡಿದೆ.
ಓಕೆ.
ಇದು ಬಂದು South India, South Indian medals ಇದು, ಗೋಲ್ಡ್ ಮಾಡಿದ್ದಿದು.
Two thousand twenty four.
ಹಾಂ, ಟ್ವೆಂಟಿ ಫೋರಲ್ಲಿ ಗೋಲ್ಡು ಶಾರ್ಟ್ ಪುಟ್ಟಲ್ಲಿ.
ಹ್ಞೂ ಫೈನಲ್.
ಆ್ಯಂಡ್ ಇದು ಹ್ಯಾಮರ್ ಥ್ರೋ ಬ್ರೌನ್ ಮೆಡಲ್ ಇದು, South South India.
ಹ್ಞೂ
South India ಆದಮೇಲೆ ಮತ್ತು ಡಿಸ್ಕಸ್ಸಲ್ಲಿ ಸಿಲ್ವರ್ ಮಾಡಿದೆ ಅದೇ ವರ್ಷ ಟ್ವೆಂಟಿ ಫೋರಲ್ಲಿ.
ಹ್ಞೂ
ಅದಾದ ನಂತರ ನನಗೆ ಸ್ವಲ್ಪ ಗ್ಯಾಪ್ ಆಯಿತು. ಟ್ವೆಂಟಿ ಫೈಲ್ ಬಂದು ಅದರಲ್ಲೇ ಪ್ಯಾನ್ ಇಂಡಿಯಾ ಅಂತ ಮಾಡಿದರು. ಇದು ಪ್ಯಾನ್ ಇಂಡಿಯಾ ಸಿಲ್ವರ್ ಮೆಡಲ್. ಇದು ಬಂದು ಉಡುಪಿಲಿ ಮಾಡಿದರು. ಉಡುಪಿಯಲ್ಲಿ ಮಾಡಿದರು ಟ್ವೆಂಟಿ ತ್ರೀಲಿ. ಇದು ಪ್ಯಾನ್ ಇಂಡಿಯಾ ಮಾಡಿದ್ದು. ಸಿಲ್ವರ್ ಮಾಡಿದ್ದೆ ಮತ್ತು ಒಂದು ಗೋಲ್ಡ್ ಮಾಡಿದ್ದೀನಿ ಅದರಲ್ಲಿ. ಹಾಂ, ಇದು ಆಗಿದೆ. ಶಾರ್ಟ್ ಪುಟ್ಟಲ್ಲಿ ಮಾಡಿದ್ದು ಮತ್ತು ಡಿಸ್ಕಸ್ಸಲ್ಲಿ ಮಾಡಿದ್ದು. ಇದು ಒಂದು ಸೊ ಪ್ಯಾನ್ ಇಂಡಿಯಾದಲ್ಲಿ ಮಾಡ್ಕೊಂಡೆ, ಪ್ಯಾನ್ ಇಂಡಿಯಾ ಆಯಿತು, ಮತ್ತು ಅದರಲ್ಲಿ ಸೌತ್ ಆಯಿತು. ಅದಾದ ನಂತರ ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಏನಾರ ಮಾಡಬೇಕು ಅಂತೇಳಿ ಸೌತ್ ಏಷ್ಯಾಗೆ ಹೋದೆ. ಕಾಂಪೀಟ್ ಮಾಡಲೇಬೇಕು ಈ ಸರಿ ಏನಾರ ಮಾಡಿ. ಸೌತ್ ಏಷ್ಯಾದಲ್ಲಿ ನಂದು ತರ್ಡ್ ಪ್ಲೇಸ್ ಮಾಡಿದೆ, ಬ್ರೌನ್ ಮೆಡಲ್ ಇನ್ನು ಶಾರ್ಟ್ ಪುಟ್. ಭಾರಿ ಖುಷಿ ಆಯಿತು. ಸೌತ್ ಏಷ್ಯಾದಲ್ಲಿ ಮಾಸ್ಟರ್ಸಲ್ಲಿ ಮಾಡೋದು ನಾನು ಆಗುತ್ತೆ ಇಲ್ಲ ಅದು ಏನು ಡೌಟಲ್ಲಿ ಹೋಗಿದ್ದು, ಬಟ್ ಭಾರಿ ಎಫರ್ಟ್ ಹಾಕಿ ಮಾಡಿದೆ, ಆಯಿತು, ಕ್ಲಿಕ್ ಆಯಿತು. ಅಲ್ಲಿಂದ ಖುಷಿಯಾಗಿ ಬಂದೆ, ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳಿ ನೆಕ್ಸ್ಟ್ ಈವೆಂಟು ಪ್ರಿಪ್ರೇಷನ್ ಆಗ್ತಾಯಿದ್ದೀನಿ ಮಾಸ್ಟರ್ಸಲ್ಲಿ. ಅದೇ ವರ್ಷ ನನಗೆ ರಾಜ್ಯೋತ್ಸವ ಇವೆಲ್ಲ ಹಾಗೆ ಆದ ನಂತರ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು, ಒಂದು ಭಾರಿ ಖುಷಿ ಆಯಿತು.
ಅದು ಇಲ್ಲೇ ಇದೆ ರಾಜ್ಯೋತ್ಸವ ಪ್ರಶಸ್ತಿ.
ತಾಲೂಕು ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿ ಅಂತೇಳಿ ಟ್ವೆಂಟಿ ಫೈವ್ಲಿ ನನಗೆ ಕರೆಸಿ ಒಂದು ಸನ್ಮಾನ ಮಾಡಿದ್ರು ತಾಲೂಕಲ್ಲಿ. ಅದು ಭಾರಿ ಖುಷಿ ಆಯಿತು ನನಗೆ. ಇದು ಬಂದು ನನ್ನ ಪ್ರೈಮರಿ ಮೆಮೊರೀಸ್, ಚಾಂಪಿಯನ್ ತೊಗೊಂಡಿದ್ದೆ. ನಮ್ಮ ಗಿಫ್ಟ್, ನಮ್ಮ ಭಾರಿ ಆತ್ಮೀಯ ಬೆ ನನಗೆ ಭಾರಿ ಇಷ್ಟವಾದ ಟೀಚರು, ಅವ್ರನ್ನ ಅವ್ರ ಕಡೆಯಿಂದ ನಾನು ತೊಗೊಂಡಿದ್ದು ಚಾಂಪಿಯನ್ನು. ಶಾರ್ಟ್ ಪುಟ್ಟು, ಡಿಸ್ಕ್ ಮತ್ತು ಹ್ಯಾಮರಲ್ಲಿ ಮೂರರಲ್ಲೂ ಚಾಂಪಿಯನ್ ಆಗಿ ಗೆದ್ದಿರೋದಕ್ಕೆ ಒಂದು ಕೊಟ್ಟಿದ್ದರು. ಅದಕ್ಕೆ ಅಂತ ಅವ್ರ ಹೆಸ್ರನ್ನು ಬರ್ಸ್ಬಿಟ್ಟಿನಿ, ಎಲ್ ಬಸಪ್ಪ, ಎಲ್ ಬಿ ಬಸಪ್ಪ ಅಂತೇಳಿ.
ಹ್ಞೂ ನೆಕ್ಸ್ಟ್ ಇದು ಇದು ಯಾವ ಪ್ರಶಸ್ತಿ ನಿಮಗೆ ಬಂದಿದ್ದು?
ಇದು ರಾಜ್ಯೋತ್ಸವ ಪ್ರಶಸ್ತಿ, ಇದು ಇದ್ರ ಜೊತೇಲಿ ಕೊಟ್ಟಿದ್ದು, ಅವಾರ್ಡ್ ಕೊಟ್ಟಿದ್ದು ರಾಜ್ಯೋತ್ಸವ.
ಓಕೆ, ಆ್ಯಂಡ್ ಇದು?
ಇದು ಎನ್ ಎಸ್ ಎಸ್ದು ಗೆಸ್ಟಾಗಿ ಕರೆದ್ರು ಎನ್ ಎಸ್ ಎಸ್ ಕ್ಯಾಂಪಲ್ಲಿ. ಪ್ರತಿ ವರ್ಷ ಕೂಡ ನಾನು ಓದಿದ ಕಾಲೇಜಲ್ಲಿ ನಮ್ಮನ್ನು ಗೆಸ್ಟಾಗಿ ಕರೆಸ್ತಾರೆ, ಅದೊಂದು ಭಾರಿ ಖುಷಿ ಆಗುತ್ತೆ. ಒಂದು ದಿವ್ಸದ ಒಂದು ದಿವ್ಸದ ಕಾರ್ಯಕ್ರಮಕ್ಕೆ ಕರೆಸಿ ಒಂದೆರಡು ಸ್ಪೋರ್ಟ್ಸ್ ಬಗ್ಗೆನೇ ತಿಳಿಸ್ಕೊಡ್ತಾರೆ ಮಕ್ಕಳಿಗೆ. ಅದೊಂದು ಭಾರಿ ನನಗೆ ಖುಷಿ ಆಗುತ್ತೆ. ನನಗೆ ಪ್ರೈಮರಿಯಿಂದ ಏನೇನು ಯೂನಿವರ್ಸಿಟಿ ಆಗಿರ್ಬೋದು, ಹೈಸ್ಕೂಲು ಮತ್ತು ಪ್ರೈಮರಿ ಮತ್ತು ಪಿ ಯು, ಡಿಗ್ರಿ ಎಲ್ಲ ಮೆಡಲ್ಸು, ಮೊಮೆಂಟೋಸ್ ಎಲ್ಲ ಶೋಕೇಸಲ್ಲಿದೆ. ಒಂದು ಹಂಡ್ರೆಡ್ ಒಂದು ಹಂಡ್ರೆಡ್ ಮೆಡಲ್ಸ್ ಇದೆ.
ಹಾಂ ಹೌದು, overall hundred medals ಇದೆ.
Overall hundred medals ಇದೆ, ಮೂಮೆಂಟ್ಸ್ ಇದೆ. ಕೆಲವೊಂದು ನೋಡಿದ್ರೆ ನಾವು ಹಳ್ಳಿ ಪ್ರತಿಭೆ, ಬಟ್ ನನ್ಗೆ ಇನ್ನೊಂದು ಖುಷಿ ಆಗುತ್ತೆ, ನಾನು ಓದಿದ ಕಾಲೇಜಲ್ಲಿ ನನ್ನ ಮ್ಯಾಗ್ಝಿನ್ ಒಂದು ಬಗ್ಗೆ ಒಂದು ಆರ್ಟಿಕಲ್ ಬರೋದು ಜ್ಞಾನದೀಪ ಅನ್ನೋ ಒಂದು ಮ್ಯಾಗ್ಝಿನ್ನಲ್ಲಿ ಹಳ್ಳಿ ಪ್ರತಿಭೆ ಹಳ್ಳಿ ಪ್ರತಿಭೆ ಕ್ರೀಡಾ ಸಾಧನೆ ಅಂತ ಹೇಳಿ ಒಂದು ಆರ್ಟಿಕಲ್ ಬರೆದ್ರು.
ಮ್ಯಾಗ್ಝಿನ್ ಬರೆದಿದ್ದು.
ಇದು ಇದು ಬರೀ ಭಾರಿ ಅಂದರೆ ಭಾರಿ ನನಗೆ ಖುಷಿ ಆಗುತ್ತಿದು. ನನ್ನ ಫ್ರೆಂಡ್ ಭೂಷಣ್ ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಕೆಲವೊಂದೆಲ್ಲ ಇದು ಮಾಡಿ ಬೇಸಿಕಲಿ ಏನು ಮಾಡ್ಬೋದು ಅಂತ ಹೇಳೋದು ಮ್ಯಾಗ್ಝಿನ್ ಬರಿಬೋದು ಅಂತ ನನ್ನ ಫ್ರೆಂಡ್ ಗೆಳೆಯ ಅವನು ಇದರಲ್ಲಿ ನನಗೆ ಭಾರಿ ಖುಷಿ ಆಗುತ್ತೆ. ಒಂದು ಮ್ಯಾಗ್ಝಿನಲ್ಲಿ ನಮ್ಮ ಕಾಲೇಜಿಗೆ ಬ ಮಾಡ್ಬೇಕು ಸರ್, ಒಂದು ಸ್ಪೋರ್ಟ್ಸಲ್ಲಿ ಚೆನ್ನಾಗಿ ಅಚೀವ್ ಮಾಡಿದ್ದಾನೆ, ಅವ್ನ ಬಗ್ಗೆ ಏನಾರು ಬರೀಬೇಕು ಅಂತ ಹೇಳಿ ಅದನ್ನು ಬರೆದ್ರು. ಭಾರಿ ಖುಷಿ ಆಯಿತು. ನಮ್ಮ ಕಾಲೇಜಲ್ಲಿ ಒಂದು ಆರ್ಟಿಕಲ್ ನನ್ನ ಬಗ್ಗೆ ಆರ್ಟಿಕಲ್ ಬರೆದ್ರೆ ಅಂತಂದರೆ ಸೊ ಕ್ರೀಡಾ ಸಾಧನೆ ಮಾಡಿದ ಹಳ್ಳಿ ಪ್ರತಿಭೆ ಅಂತೇಳಿ ಒಂದು ಮ್ಯಾಗ್ಝಿನ್ ಬರೆದ್ರು. ಅದರಿಂದ ತುಂಬ ಒಂದು ಖುಷಿ ಆಯಿತು. ಅವರು ಟೂ ತೌಸಂಡ್ ಟ್ವೆಂಟಿ ಟೂಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದರು. ಇದೆಲ್ಲ ನೋಡ್ಕೊಂಡ್ರೆ ಓವರಾಲ್ ನಾವು ಹಿಂಗಿರುತ್ತಾ ಹಿಂಗಿರುತ್ತಾ ಕ್ರೀಡೆಯಲ್ಲಿ, ಬಟ್ ಎಫರ್ಟ್ ಹಾಕಬೇಕಾಗಿತ್ತು.
ನೆಕ್ಸ್ಟ್ ನೆಕ್ಸ್ಟು ಒಂದು ಇದಕ್ಕೆ ಮಾಡೋದಕ್ಕೆ ಇವೆಲ್ಲ ಒಂದು ಇನ್ಸ್ಪಿರೇಷನ್.
ಇವಾಗ ನೀವು ಎಲ್ಲಿ ಏನು ವರ್ಕ್ ಮಾಡ್ತಾ ಇದ್ದೀರಾ?
ನಮ್ಮದು ಇವಾಗ ಇದ್ರ ಜೊತೆಯಲ್ಲಿ, ಕ್ರೀಡೆ ಜೊತೆಯಲ್ಲಿ ನಾವೊಂದು ಖಾಸಗಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ.
ಓಕೆ, ಆ್ಯಂಡ್ ಇದನ್ನ ಇನ್ನೂ ಕಂಟಿನ್ಯೂ ಮಾಡ್ತೀರೋ, ಇನ್ನು ಮುಂದೆ ಯಾವುದಾದ್ರೂ ಚಾನ್ಸಸ್ ಬಂದರೆ ನಿಮಗೆ ಹೋಗ್ತೀರಾ?
ಖಂಡಿತ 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 ಕಂಟಿನ್ಯೂ ಮಾಡ್ತೀವಿ. ಅಭ್ಯಾಸ ಮಾಡಿಬಿಟ್ಟು ನೆಕ್ಸ್ಟ್ ಪ್ರಿಪೇರ್ ಪ್ರಿಪ್ರೇಷನ್ ಆಗಿ ಕಾಂಪೀಟ್ ಮಾಡಬೇಕು ಅಂದ್ಕೊಂಡಿದ್ವಿ. ಯಾಕೆ ಸ್ವಲ್ಪ ಗ್ಯಾಪ್ ಇದೆ. ಹಾಗಾಗಿ ನೆಕ್ಸ್ಟು ಒಂದು ನಾವು ನ್ಯಾಷ್ನಲ್ಸು ಇಂಟರ್ನ್ಯಾಷ್ನಲ್ಸ್ಗೆ ಆಡಬೇಕು ಅಂತಂದರೆ ಪ್ರಿಪ್ರೇಷನ್ ಇರಬೇಕು ಲಾಂಗ್ ಟರ್ಮ್ ಒಂದು ಸಿಕ್ಸ್ ಮಂತ್ಸು. ಹಾಗಾಗಿ ಪ್ರಿಪ್ರೇಷನ್ ಆಗ್ತಾಯಿದ್ದೀವಿ. ನೆಕ್ಸ್ಟು ನ್ಯಾಷ್ನಲ್ಸ್ ಇದೆ ಚೆನ್ನೈಯಲ್ಲಿ. ಸೌತ್ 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 ಇಂಡಿಯಾ ಆಯಿತು, ಸೌತ್ ಇಂಡಿಯಾ ಒಂದಾಗಿದೆ, ಸೌತ್ ಏಷ್ಯಾ ಒಂದಾಗಿದೆ.
ಓಕೆ. ಹ್ಞೂ.
ನೆಕ್ಸ್ಟ್ ಬಂದು ಮಾಸ್ಟರ್ಸಲ್ಲಿ ವರ್ಲ್ಡ್ ಮಾಸ್ಟರ್ಸ್ ಅಂತ ಮಾಡ್ತಾರೆ, ಅದರಲ್ಲಿ ನಾವು ಕಾಂಪೀಟ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀವಿ.
ನಿಮ್ಮ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಹೇಳ್ಕೊಟ್ಟಂತಹ ಪಿ ಟಿ ಮಾಸ್ಟರು, ಅಲ್ಲಿಂದ ನೀವು ಸ್ಪೋರ್ಟ್ಸ್ ಕಲ್ತಿದ್ದು ಇಲ್ಲಿವರೆಗೂ ಕಂಪ್ಲೀಟ್ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹ್ಞೂ ಖಂಡಿತ
ಸೊ ಅಲ್ಲಿ ಮಧ್ಯದಲ್ಲಿ ಯಾವುದೇ ನೀವು ಕೋಚರ್ಸ್ನ ನೀವು ಭೇಟಿ ಆಗಿರಲಿಲ್ಲ?
ಖಂಡಿತ ನಾವು ಪ್ರೈವೇಟ್ ಇದರಲ್ಲಿ ಕೋಚಿಂಗ್ ತೊಗೊಂಡೇ ಇಲ್ಲ.
ಹ್ಞೂ
ನಮ್ಮದೇನು ಅಂತಂದರೆ ಮನೇಲಿ ತೊಗೊಂಬರೋದು, ಇಲ್ಲಿ ಒಂದು ಹೊಲದಲ್ಲಿ ಒಂದು ಚಿಕ್ಕದಾಗಿ ಒಂದು ಕೋರ್ಟ್ ಮಾಡ್ಕೊಳ್ಳೋದು, ಏನಾಗುತ್ತೆ ಮತ್ತು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡೋದು ಅಷ್ಟೇನೆ.
ಹ್ಞೂ
ಫ್ರೀ ಟೈಮಲ್ಲಿ ತೊಗೊಂಡೋಗೋದು, ಅಲ್ಲಿ ಪ್ರಾಕ್ಟೀಸ್ ಮಾಡೋದು. ಮಾರ್ನಿಂಗು, ಈವ್ನಿಂಗ್ ಕಾಲೇಜು ಸ್ಕೂಲಿಂದ ಬಂದಾಗ ಪ್ರಾಕ್ಟೀಸ್ ಮಾಡೋದು. ಕೋಚ್ ಅಂತ ಏನಿಲ್ಲ, ಏನು ಅಂತ ಮಾರ್ಗದರ್ಶಕರು, ಫಿಸಿಕಲ್ ಡೈರೆಕ್ಟ್ರು ಏನು ಶಿಕ್ಷಕರು ಇರ್ತಾರೆ ಅವ್ರಿಗೆ ಗೊತ್ತಿರೋದು ಸ್ವಲ್ಪ ನಮ್ಗೆ ಹೇಳ್ಕೊಡೋರು ಬಿಟ್ಟರೆ ಅದರ್ಸ್ ಕೋಚಿಂಗ್ ನಾವೆಲ್ಲೂ ಹೋಗಿಲ್ಲ.
ಹ್ಞೂ ಹ್ಞೂ ಎಲ್ಲೂ ಹೋಗಿಲ್ಲ.
ಎಲ್ಲೂ ಓನ್
ನಿಮ್ಮ ಓನ್ ಪ್ರತಿಭೆನೇ ಇವತ್ತು ಇಷ್ಟೆಲ್ಲ ಸಾಧನೆ ಮಾಡೋಕ್ಕೆ ಕಾರಣ ಆಗಿದೆ ನಿಮಗೆ.
ಖಂಡಿತ ಹೌದು ಹೌದು.
ಆ್ಯಂಡ್ ಇನ್ನು ಮನೇಲಿ ಇಟ್ಕೊಂಡಿದ್ದಾನೆ ನಮ್ಮ ಅಣ್ಣ. ಸೊ ಇದನ್ನು ತೋರಿಸ್ತೀನಿ ನೋಡಿ, ಇಲ್ಲಿದೆ, ಎತ್ತಕ್ಕಾಗಲ್ಲ ತುಂಬ. ಎಷ್ಟು ವೆಯ್ಟ್ ಇರ್ಬೋದು ಇದು?
ಅದು ಒಂದು ಏಯ್ಟ್ ಸಿಕ್ಸ್ಟೀನ್ ಪೌಂಡು, ಅಂದರೆ ನೈನ್ ಕೆ ಜಿಸೇ ಬರುತ್ತದು.
ಹಾಂ, ಸಿಕ್ಸ್ಟೀನ್ ಪೌಂಡು. ಹ್ಞೂ ಹಿಂಗೆ ಇಟ್ಕೊಂಡು ಹಿಂಗೆ ಎಸೆಯೋದು ನಮ್ಗೆ ಒಂದು ಕೈಲೇ ಎತ್ತಕ್ಕಾಗ್ತಿಲ್ಲ. ಬಟ್ ಅವರು ಅಚೀವ್ ಮಾಡಿದ್ದಾರೆ. ಇದರಲ್ಲೇ ಇನ್ನೂ ಇದೆ ನಮ್ಮ ಮನೇಲಿ. ಬಟ್ ಇನ್ನೂ
ಬಟ್ ಅದು ನನಗೆ ಅದೊಂದು ಮೆಮೊರೀಸ್ ಅಂತಂದರೆ ಪಿ ಯುನಲ್ಲಿ ನನಗೆ ನನ್ನ ಸ್ಟೇಟ್ ಮಾಡಿದಾಗ ಅದು ನನಗೆ ಪ್ರಿನ್ಸಿಪಲ್ ನನಗೆ ಗಿಫ್ಟ್ ಮಾಡಿದ್ರು. ನ ಗಿಫ್ಟ್ ಕೊಟ್ಟಿದ್ದು ಅದು ನನಗೆ ಶಾರ್ಟ್ ಪುಟ್ಟು ತುರುವೇಕೆರೆಯಲ್ಲಿ.
ನಿಮಗೆ ಗಿಫ್ಟ್ ಕೊಟ್ಟಿರೋದು.
ಅದು ನನಗೆ ಸ್ಟೇಟ್ ಪ್ಲೇಸ್ ಆದಾಗ ನಮ್ಮ ಪ್ರಿನ್ಸಿಪಾಲು ಗಿಫ್ಟ್ ಮಾಡಿದ್ರು ನಂಗೆ ಶಾರ್ಟ್ ಪುಟ್ಟು. ಅದೊಂದು ನೆನಪಿಗೋಸ್ಕರ ಮಾಡ್ಕೊಂಡಿದ್ದೀನಿ ಅದನ್ನು ನಾನು.
ಹ್ಞೂ.
ಅದರಲ್ಲೇ ಪ್ರಾಕ್ಟೀಸ್ ಮಾಡೋದು ನಾನು ರೆಗ್ಯುಲರಾಗಿ.
ಸೊ ಇವಾಗ್ಲೂ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ನಮ್ಮೂರಲ್ಲಿರುವಂತಹ ಗ್ರೌಂಡ್ನಲ್ಲಿನೇ. ಈಗ ಸದ್ಯಕ್ಕೆ ಗ್ಯಾಪ್ ಆಗಿದೆ ಸ್ವಲ್ಪ, ಅವ್ರ ವರ್ಕ್ ಕಡೆ ಬ್ಯುಸಿ ಆಗಿರೋದ್ರಿಂದ ಎಲ್ಲೂ ಪ್ರಾಕ್ಟೀಸಿಗೆ ಹೋಗಿಲ್ಲ. ಇದರಲ್ಲೇ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಆ್ಯಂಡ್ ಇನ್ನೂ ಒಂದು ಇತ್ತು, ಬಟ್ ಅದೇನಾಯಿತು ಅಂತ ಗೊತ್ತಿಲ್ಲ.
ಡಿಸ್ಕಸ್ ಇದೆ, ಅದು ಒಡೆದೋಗ್ಬಿಟ್ಟಿದೆ.
ಹಾಂ, ಹೊಡೆದೋಗ್ಬಿಟ್ಟಿದೆ.
ಪ್ರಾಕ್ಟೀಸ್ ಮಾಡಿ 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 ಒಡೆದೋಗಿದೆ. ಇಲ್ಲಿ ಹೊಲದಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಕಲ್ಲು ಇರುತ್ತೆ, ಅದ್ರ ಮೇಲೆ ಬಿದ್ದರೆ ಒಡೆದೋಗುತ್ತೆ. ಹಂಗಾಗಿ ಅದನ್ನು ಹೋಗಿದೆ, ಅದು ಒಂದಾಗಿ ಮೆಮೊರೀಸ್ ಉಳ್ಕೊಂಡಿದೆ.
ಹ್ಞೂ, ಇದೊಂದೇ ಇರೋದು.
ತುಂಬ ಏನನ್ನು ಕಳೆಯಲ್ಲ ನಮ್ಮ ಅಣ್ಣ ಅಷ್ಟು ಸುಲಭವಾಗಿ, ಪ್ರತಿ ಒಂದನ್ನು ಇಟ್ಕೊಂಡಿದ್ದಾರೆ ಮೆಮೊರೀಸ್ ಆಗಿ. ಆ್ಯಂಡ್ ನಮ್ಮ ಮನೇಲಿ ಆ, ಜಾಗನೇ ಸಾಲ್ತಾ ಇಲ್ಲ ಅವ್ರದ್ದು ಪ್ರಶಸ್ತಿಗಳನ್ನ ಇಡೋಕ್ಕೆ ಆ್ಯಂಡ್ ಪ್ರೈಸಸ್ನ ಇಡೋಕ್ಕೆ ಜಾಗನೇ ಸಾಲ್ತಾ ಇಲ್ಲ. ಆ್ಯಂಡ್ ತುಂಬ ಅಲ್ಲಿ ನಾನು ಸ್ಕ್ರೀನ್ ಹತ್ರನೂ ಹಾಕಿದ್ದೀನಿ ಆವಾಗಲೇ ನಾನು ವೀಡಿಯೋದಲ್ಲಿ ತೋರಿಸ್ದಂಗೆ. ಹಾರಗಳು, ಎಷ್ಟು ಹಾರಗಳು, ಎಷ್ಟು ಶಾಲ್ಸ್ಗಳು, ಎಲ್ಲ ಕಡೆನೂ ತುಂಬ ಪ್ರಶಸ್ತಿಗಳು. ಇವೆಲ್ಲ ನೋಡಿದ್ರೆ ನಮಗೆ ಒಂಥರ ಖುಷಿ ಅನಿಸುತ್ತೆ. ಸೊ ಇದ್ರ ಬಗ್ಗೆ ನ್ಯೂಸಲ್ಲೂ ಕೂಡ ಬಂದಿತ್ತು.
ಹೌದು.
ಯಾವ ನ್ಯೂಸಲ್ಲಿ ಬಂದಿದ್ದು ಅದು?
ಅದು ಅದು ಒಂದು ನ್ಯೂಸ್ ಪೇಪರಲ್ಲಿ ಪ್ರಜಾಪ್ರಗತಿಯಲ್ಲಿದೆ, ಕನ್ನಡಪ್ರಭ ಇದೆ, ಲೋಕಲ್ ಪೇಪರ್ಸಲ್ಲೆಲ್ಲ ಬಂದಿದೆ.
ಹ್ಮ್.
ತುರುವೇಕೆರೆ ತಾಲೂಕು ಮತ್ತು ತುಮಕೂರು ವಾರ್ತೆ, ಡಿಸ್ಟಿಕ್ಕು ಪೇಪರ್ಸ್ ಏನಿದೆ ಅದರಲ್ಲೆಲ್ಲ ಬಂದಿದೆ.
ಹ್ಮ್. ಓ
ಮತ್ತು ಎರಡು ಲೋಕಲ್ ನ್ಯೂಸ್ ಚಾನಲಲ್ಲಿಯೂ ಮಾಡಿದ್ದಾರೆ, ನ್ಯೂಸ್ ಮಾಡಿದ್ದಾರೆ.
ನ್ಯೂಸ್ ಸೊ ಅದರ ಕ್ಲಿಪ್ಪಿಂಗ್ಸ್ನ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ, ನೀವು ನೋಡ್ಕೋಬೋದು ಅದು ಯಾವ ಥರ ಇದೆ ಅಂತ.
ಹ್ಞೂ.
ಆ್ಯಂಡ್ ಅವ್ರ ಸ್ಪೋರ್ಟ್ಸ್ದು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕಿರ್ತೀನಿ, ನೋಡಿ ಯಾವ ಥರ ಇದೆ ಅವ್ರ ಪ್ರತಿಭೆ ಅನ್ನೋದನ್ನು. ಇದೇ ತರಹ ತುಂಬ ಜನ ಇರ್ತಾರೆ. ಸೊ ಅವರನ್ನ ಪ್ರೋತ್ಸಾಹಿಸಬೇಕು ಮತ್ತು ಅವ್ರ ಪ್ರತಿಭೆಗಳನ್ನ ನಾವು ಗುರುತಿಸ್ಬೇಕು. ಸೊ ಅವರಿಗೆ ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ರೂ. ಸೊ ನಿಮ್ನೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನನಗೆ ಕ್ರೀಡೆ ಬಂದು ಎಜುಕೇಷನ್ ಅಂತಲ್ಲ, ನಾನು ಕ್ರೀಡೆಗೋಸ್ಕರ ಎಜುಕೇಷನ್ ಕಂಟಿನ್ಯೂ ಮಾಡಿದ್ದು.
ಹ್ಞೂ
ಇದು ಎಜುಕೇಷನ್ ಬಿಟ್ಬಿಟ್ರೆ ಎಲ್ಲಿ ಕ್ರೀಡೆ ಎಲ್ಲಿ ನಿಲ್ಲಿಸ್ಬಿಡ್ತಾರೋ ಅಂತ ಒಂದು ಒಂದಕ್ಕೊಂದು ಚೈನ್ ಲಿಂಕ್ ಇರುತ್ತೆ ಅಂತಾರೆ. ಬಟ್ ನನಗೆ ಎಜುಕೇಷನ್ನ ಜೊತೆಯಲ್ಲಿ ಕ್ರೀಡೆನೂ ಸಕ್ಸಸ್ ಕೊಡ್ತು, ಎಜುಕೇಷನು ಸಕ್ಸಸ್ ಕೊಡ್ತು.
ಹ್ಞೂ
ಬಟ್ ಭಾರಿ ಖುಷಿಯಾಗುತ್ತೆ. ಮನುಷ್ಯನಿಗೆ ಯಾವ್ದಾರ ಆಗಲಿ ಒಂದು ಆಸಕ್ತಿ ಇದ್ದೇ ಇರುತ್ತೆ, ಬಟ್ ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು. ಕ್ರೀಡೆ ಎಲ್ಲರ್ಗೂ ಅವಕಾಶ ಇರುತ್ತೆ, but practice practice practice. Education ಅಷ್ಟೇ, ಏನಾರು ಅಭ್ಯಾಸ ಇರಬೇಕು.
ಹ್ಞೂ
ಅಭ್ಯಾಸ ಇಲ್ದಲೆ ಏನೂ ಮಾಡೋದಕ್ಕಾಗಲ್ಲ. ಅಭ್ಯಾಸ ಮಾಡಿದ್ರೆ ಏನಾರು ಒಂದು ಸಾಧನೆ ಮಾಡ್ಬೋದು.
ಹ್ಞೂ
ಏಜೇ ನಂಬರ್ಸ್ ಅಷ್ಟೇ.
ಓ
ವಯಸ್ಸು ಬರೀ ವಯಸ್ಸಾಯಿತು ಅಂತ ಕೂರೋಕ್ಕಾಗಲ್ಲ. ಬಟ್ ಅವ್ರ ತಕ್ಕನಾಗಿ ಏನೈತೆ ಅದು ಅಭ್ಯಾಸ ಮಾಡಿದ್ರೆ ಖಂಡಿತ ಒಂದು ಸಕ್ಸಸ್ ಕಾಣ್ಬೋದು.
ಹ್ಞೂ
ಮಾಸ್ಟರ್ಸಲ್ಲಂತೂ ಮೂವತ್ತು ವರ್ಷದಿಂದ ನೂರ ಹತ್ತು ವರ್ಷ ತನಕನೂ ಬರ್ತಾರೆ.
ಹ್ಞೂ
ಅಲ್ಲಿ ಅವ್ರದ್ದು ಅವ್ರ ಸ್ಪಿರಿಟ್ ನಮ್ಗೆ ಇರೋದೇ ಇಲ್ಲ. ಅವ್ರು ನೋಡಿದ್ರೆ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ನೂರ ಹತ್ತು ವರ್ಷ ರನ್ನಿಂಗ್ ಮಾಡ್ತಾರೆ, ತ್ರೋಯಿಂಗ್ ಮಾಡ್ತಾರೆ ಅಂತಂದರೆ ನಾವೇನು ಅಲ್ಲ ಅಲ್ಲಿ ಅವರು ಅರವತ್ತು ಎಪ್ಪತ್ತು ವರ್ಷದವ್ರು ಮಾಡಿದ್ರು ನಮ್ದು ಏನೂ ಮಾಡ್ತಾಯಿಲ್ಲ. ನಮಗೆ ಕಾಂಪ್ ಅವ್ರಿಗೆ ಕಾಂಪಿಟೇಷನ್ನು ಆ ಲೆವೆಲಿಗೆ ಥ್ರೋ ಮಾಡ್ತಾರೆ, ಜಂಪ್ ಮಾಡ್ತಾರೆ, ರನ್ ಮಾಡ್ತಾರೆ.
ಹ್ಞೂ
ಅವೆಲ್ಲ ನೋಡೋದಕ್ಕೆ ಒಂದು ಖುಷಿ. ಹಾಗಾಗಿ ನಾನು ಮಾಸ್ಟರ್ಸು ಕಂಟಿನ್ಯೂ ಮಾಡ್ತೀನಿ. ಇದರಿಂದ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ, ದೇಹಕ್ಕೂ ಫಿಸಿಕಲ್ ಫಿಟ್ಟಾಗಿ ಇಟ್ಕೋಬೋದು ಇದರಿಂದ.
ನೆಕ್ಸ್ಟ್ ಇವಾಗ ಏನು ನಿಮ್ಗೆ ಆಪರ್ಚುನಿಟಿ ಬಂದಿಲ್ಲ?
ಬಂದಿದೆ, ಬಟ್ ಲಾಸ್ಟ್ ಟೈಮ್ ನಾನೇ ಒಂದು ಮಿಸ್ ಮಾಡಿದೆ.
ಹ್ಞೂ ಹ್ಞೂ
ಪ್ರಾಕ್ಟೀಸ್ ಇಲ್ಲ, ಕಂಟಿನ್ಯೂ ಮಾಡಿಲ್ಲ, ಫಿಟ್ನೆಸ್ ಇಟ್ಕೊಂಡಿಲ್ಲ ಅಂತೇಳಿ. ಮಾಡಿ ನೆಕ್ಸ್ಟು ಪ್ರಿಪ್ರೇಷನ್ ಆಗ್ತಾಯಿದೆ, ನ್ಯಾಷ್ನಲ್ಸಿಗೆ ಪ್ರಿಪ್ರೇಷನ್ ಆಗ್ತಾಯಿದೆ. ನೆಕ್ಸ್ಟ್ ಚೆನ್ನೈಯಲ್ಲಿ ಒಂದು ನ್ಯಾಷ್ನಲ್ಸ್ ಇದೆ, ಅದ್ರಲ್ಲಿ ಮಾಡಬೇಕು.
ಹ್ಞೂ
ಸ್ವಲ್ಪ ಒಂದು ವರ್ಷ ಗ್ಯಾಪ್ ಆಗಿತ್ತು, ಕಂಟಿನ್ಯೂ ಮಾಡ್ತೀನಿ.
ಹ್ಮ್.
ನೆಕ್ಸ್ಟು ಕರ್ನಾಟಕಕ್ಕೆ, ತುಮಕೂರು ಜಿಲ್ಲೆಗೆ ಒಳ್ಳೊಳ್ಳೆ ಮೆಡಲ್ಸು ಮಾಸ್ಟರ್ಸೆಲ್ಲ ಮಾಡ್ಕೊಂಬರ್ತೀನಿ.
ಸೊ ನಮ್ಮದು ತುಂಬ ದೊಡ್ಡೂರೇನಲ್ಲ ಗೈಸ್, ಪುಟ್ಟೂರೇನೆ. ಸೊ ಪುಟ್ಟೂರಲ್ಲಿ ಇಂಥ ಪ್ರತಿಭೆನ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಯಾಕೆಂದರೆ ಇವಾಗ ನಾವು ಏನು ನ್ಯೂಸ್ ಚಾನಲಲ್ಲೆಲ್ಲ ನಾವು ನೋಡಿದ್ವಿ, ಅವರು ಸಹ ಇದನ್ನೇ ಹೇಳಿದ್ದು. ಆ್ಯಂಡ್ ತುಂಬ ಜನನೂ ಅಷ್ಟೇ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ, ಶಿವಾನಂದ್ ಅವ್ರ ತಂದೆ ತಾಯಿನ ಅವ್ರ ತಂಗಿನ ಅನ್ನೋ ಥರ ನಮ್ಮನ್ನ ಟ್ರೀಟ್ ಮಾಡ್ತಾರೆ. ತುಂಬ ಒಳ್ಳೆ ಪ್ರತಿಭೆ. ಸೊ ನೀವು ಕೂಡ ಸಪೋರ್ಟ್ ಮಾಡಿ. ಯಾರ್ಯಾರು ಈ ಥರ ಚಿಕ್ಕ ಊರಲ್ಲಿ ಈ ಥರ ಪ್ರತಿಭೆಗಳಿರ್ತಾರೋ ಅವರಿಗೆಲ್ಲ ದಯವಿಟ್ಟು ಪ್ರೋತ್ಸಾಹಿಸಿ. ಸೊ ಮತ್ತೆ ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಬೇರೇನಿಲ್ಲ. ಬಟ್ ಸ್ಪೋರ್ಟ್ಸಲ್ಲಿ ಆಸಕ್ತಿ ಇರೋರು ಖಂಡಿತ ಒಂದು ದಿವಸ ಅಲ್ಲ ಒಂದು ದಿವಸ ಸಕ್ಸಸ್ ತೊಗೋತೀರ. ಬಟ್ ಲಾಂಗ್ ಟರ್ಮ್ ಹಿಡೀತದೆ, ಪ್ರಾಕ್ಟೀಸ್ ಮಾಡಿ. ಅಪ್ಸೆಟ್ ಮಾಡ್ಕೋಬೇಡಿ. ಅವಕಾಶ ಸಿಗುತ್ತೆ, ಸಿಕ್ಕಿದಾಗ ಯುಟಿಲೈಸ್ ಮಾಡ್ಕೊಳ್ಳಿ.
ಹ್ಮ್.
ಇದನ್ನು ಅವಕಾಶಗಳು ನಮಗೆ ಸಿಕ್ಕಿರಲಿಲ್ಲ ಅವಾಗೆಲ್ಲ. ಹತ್ತು ವರ್ಷ ಪ್ರಾಕ್ಟೀಸ್ ಮಾಡಿ ಏನೂ ಇರಲಿಲ್ಲ.
ಹ್ಮ್.
ಬಟ್ ಅದು ಇವಾಗ ನನಗೆ ಜಸ್ಟು ಈಗ ಟೂ ತ್ರೀ ಫೋರ್ ಫೈವ್ ಇಯರ್ಸಿಂದ ಮಾಸ್ಟರ್ಸಿಗೆ ಬಂದ್ಮೇಲೆ ಸಕ್ಸಸ್ ಕಾಣ್ತಾಯಿದ್ದೀನಿ, ಭಾರಿ ಖುಷಿ ಆಗ್ತಾಯಿದೆ.
ಸೊ ನಮ್ಮ ಆಡಿಯನ್ಸಿಗೂ ಹಾಗೆ ಹೇಳ್ಬಿಡಿ, ಯಾರು ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದೆ, ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ, ಅವರಿಗೆ ಏನಾದರೂ ನಿಮ್ಮ ಕಿವಿ ಮಾತು ಹೇಳಂಗಿದ್ರೆ ಹೇಳಿ.
ಸಡನ್ನಾಗಿ ಯಾವುದೂ ಸಿಗಲ್ಲ, ಯಾವುದಾದ್ರೂ ಅಷ್ಟೇ. ಅದಕ್ಕೆ ಸಡನ್ನಾಗಿ ಸಿಕ್ಕಿದ್ರೆ ಬೆಲೆ ಇರಲ್ಲ. ನಮಗೆ ಯಾವಾಗ ಏನೂ ಇಲ್ಲ, ಜಸ್ಟ್ ಏನಪ್ಪ ಸ್ಪೋರ್ಟ್ಸ್ ಮಾಡ್ತೀವಿ, ನ್ಯಾಷ್ನಲ್ ಆಡ್ಕೊಬರ್ತೀವಿ, ಏನೂ ಇಲ್ಲ ಅಂತ.
ಹ್ಮ್.
ಬಟ್ ಅದಾದ ನಂತರ ನಮಗೆ ಸನ್ಮಾನಗಳಾಗಲಿ, ಮತ್ತೊಂದು ಮಗದೊಂದು ಅವಕಾಶಗಳು, ಒಂದು ನಮ್ಮ ತಾಲೂಕಲ್ಲಿ ಜಿಲ್ಲೆಯಲ್ಲಿ ಕೆ ಒಂದು ಸಿಗೋವಂಥ ನಮಗೆ ಕ್ರೀಡಾ ಸಾಧನೆಗೆ ಒಂದು ಬೆಲೆ ಭಾರಿ ಖುಷಿ ಆಗುತ್ತದೆಲ್ಲ.
ಹ್ಮ್.
ಆಮೇಲೆ ನಮ್ಮನ್ನು ನೋಡಿ ನಾಲ್ಕು ಜನ ಇನ್ಸ್ಪೈರ್ ಆಗಿ ಇನ್ಸ್ಪೈರ್ ಆಗ್ತಾರೆ, ಮಾಡಬೇಕು ಅಂತೇಳಿ ಒಂದು ಕೋಚಿಂಗ್ ಅಕಾಡೆಮಿ ಶುರು ಮಾಡಿ ಅಂತಾರೆ. ಬಟ್ ಅದಕ್ಕೆಲ್ಲ ನನಗೆ ಅವಕಾಶ ಸಿಗ್ತಾಯಿಲ್ಲ. ಏನಾರ ಒಂದು ಮಾಡಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಏನಾರ ಒಂದು ಮಾಡಬೇಕು. ಅಟ್ಲೀಸ್ಟ್ ನಮ್ಮ ಹಳ್ಳಿ ಮಕ್ಳಿಗೆ ಅಟ್ಲೀಸ್ಟ್ ನಮಗೆ ಗೊತ್ತಿರೋದನ್ನಾರು ಏನಾರು ಸ್ವಲ್ಪ ತಿಳಿಸ್ಬೇಕು. ಆಮೇಲೆ ಗೌರ್ಮೆಂಟು ಸ್ಕೂಲು ಮತ್ತು ಕಾಲೇಜುಗಳಲ್ಲಿ ಆಸಕ್ತಿ ಇರೋರಿಗೆ ನಾವು ಕರೆಸಿ ಸ್ವಲ್ಪ ಕೋಚಪ್ ಮಾಡ್ತಾಯಿದ್ದೀವಿ. ನಮ್ಮ ನಾವು ಏನು ಓದಿ ಶಾಲಾ ಕಾಲೇಜಲ್ಲಿ ಓದಿದ್ದೀವಿ, ಆ ಕಾಲೇಜಲ್ಲಿ ಸ್ಕೂಲ್ಗಳಲ್ಲಿ ಪರ್ಮಿಷನ್ ತಗೊಂಡು ಮಕ್ಳಿಗೆ ಆಸಕ್ತಿ ಇರೋ ನಮಗೆ ಏನು ಗೊತ್ತಿದೆ, ನಮಗೆ ಗೊತ್ತಿರೋರನ್ನ ಕರೆಸಿ ಟೀಚ್ ಮಾಡಿಸೋದು, ನಮಗೆ ತಿಳಿದಿರೋದು ನಮ್ದು ಈವೆಂಟ್ ಬಗ್ಗೆ ನಾವು ಟೀಚ್ ಮಾಡಿಸೋದು ನಾವು ಮಾಡ್ತಾಯಿದ್ದೀವಿ.
ಹ್ಮ್. ಹ್ಮ್.
ಬಟ್ ಏನಂತಂದರೆ ಪ್ರಾಕ್ಟೀಸ್ ಮಾಡಿ, ಬಿಡೋಕೆ ಹೋಗಬೇಡಿ. ಎಜುಕೇಷನ್ ಜೊತೆಗೆ ನಿಮ್ಗೆ ಏನು ಆ್ಯಕ್ಟಿವಿಟೀಸ್ ಕಲ್ಚರಲ್ ಆಗಲಿ, ಅಟ್ಲೀಸ್ಟ್ ಕರ್ಕೊಂಡೋಗ್ಬಿಡುತ್ತೆ ನಮ್ಮನ್ನೆಲ್ಲ ಒಂದು ಆ ಒಂದು ರಂಗ. ಸ್ಪೋರ್ಟ್ಸಲ್ಲಿ ಇದ್ರೂ ಎಜುಕೇಷನ್ ಕರ್ಕೊಂಡೋಗ್ಬಿಡುತ್ತೆ. ಅದಕ್ಕೊಂದೊಂದು ಚೈನ್ ಲಿಂಕ್ ಇರುತ್ತೆ, ಅದನ್ನು ನಾವು ಕಂಟಿನ್ಯೂ ಮಾಡ್ಬೇಕಷ್ಟೇ, ಬಿಡಬಾರ್ದು. ಮುಂದೆಲ್ಲೋ ಒಂದು ಕಡೆಯೇ ಸಕ್ಸಸ್ ಆಗೇ ಆಗುತ್ತದು.
ಹೌದು, ನಾವು ಯಾವುದೇ ಕಾರಣಕ್ಕೂ ಏನನ್ನು ಇಷ್ಟಕ್ಕೆ ಮುಗೀತು ಅಂತ ಬಿಡಬಾರ್ದು. ಸೊ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಈ ಎಲ್ಲ ಅಷ್ಟೇ ಸೋಲು ಗೆಲುವು ಇದ್ದಿದ್ದೇನೆ, ಅದನ್ನು ನಾವು ಸ್ಪೋರ್ಟಿವ್ ಆಗಿ ತಗೊಂಡು ಮುಂದುವರಿಸ್ಬೇಕು. ಸೊ ಇದಿಷ್ಟು ನಮ್ಮ ಅಣ್ಣನ ಸಾಧನೆಗಳಾಗಿತ್ತು. ಸೊ ನಿಮ್ಮ ಮನೆಯಲ್ಲೂ ಯಾರು ಈ ಥರ ಅಚೀವ್ಮೆಂಟ್ ಮಾಡಿರೋರು ಇದ್ದರೆ ದಯವಿಟ್ಟು ಅವರಿಗೆ ಪ್ರೋತ್ಸಾಹಿಸಿ. ಆ್ಯಂಡ್ ಶಿವಾನಂದ್ ಅವರೇ, ನೆಕ್ಸ್ಟ್ ಪ್ರಾಜೆಕ್ಟ್ಗಳಿಗೆ, ನೆಕ್ಸ್ಟ್ ನಿಮ್ಗೆ ಇವೆಂಟ್ಗಳಿಗೆ ಎಲ್ಲದಕ್ಕೂ ಒಳ್ಳೇದಾಗಲಿ, ಆಲ್ the best. ಇದೇ ರೀತಿ ಆ ಚಿನ್ನ ಬೆಳ್ಳಿ ಮೆಡಲ್ಸ್ನೆಲ್ಲ ತೊಗೊಂಬರ್ತಾ ಇರಿ ನಮ್ಮ ಸ್ಟೇಟಿಗೆ. ಸೊ ಇದೇ ಪುಟ್ಟ ಊರಲ್ಲಿ ಇದ್ಕೊಂಡು ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಾ ಅಂತ ಅಂದರೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಇದೇ ರೀತಿ ಕಂಟಿನ್ಯೂ ಮಾಡಿ, ಬಿಡಬೇಡಿ. ಏನೋ ಒಂದು ಅಚೀವ್ಮೆಂಟ್ ಇದರಲ್ಲಿ ಇಷ್ಟೇ ಕಂಡಿದ್ದೀರಂತೆ, ಇನ್ನು ಮುಂದಕ್ಕೆ ಇನ್ನೂ ತುಂಬ ಚೆನ್ನಾಗಿರೋ ಅಚೀವ್ಮೆಂಟ್ನ ಕಾಣ್ತೀರ ನೀವು. ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗಬೇಡಿ.
ಖಂಡಿತ madam, okay madam, thank you.
Okay, so guys, ಇನ್ನೊಂದು ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿರೋ ಫುಲ್ಲು ಎಲ್ಲ ನಮ್ಮ ಅಣ್ಣಂದೇನೆ. ಸ್ವಲ್ಪ ಕಾಣಿಸ್ತಿಲ್ಲ ಲೈಟ್ ಬೆಳಕು. ಎಲ್ಲ ಫುಲ್ ಫೋಟೋಸ್ ಎಲ್ಲ, ಏನು ಎರಡೇ ಫೋಟೋ ನಾವು ಇಟ್ಟಿರೋದು, ಫುಲ್ ಇರೋದೆಲ್ಲ ನಮ್ಮ ಅಣ್ಣನ ಪ್ರೈಸ್ಗಳು. ತುಂಬ ಮೆಡಲ್ಸ್ ಇದ್ದಾವೆ ಇಲ್ಲಿ ನೋಡಿ, ಎಷ್ಟು ಮೆಡಲ್ಸ್ ಇದ್ದಾವೆ ಅಂತಂದರೆ ಒಂದು ಸ್ವಲ್ಪ ಎತ್ತಿಟ್ಟಿದ್ದೀವಿ ನಾವು, ಜಾಗ ಇಲ್ಲ ನಮ್ಮ ಮನೇಲಿ ಹಾಕೋಕ್ಕೆ, ಹಾಗಾಗಿ ಎತ್ತಿಟ್ಬಿಟ್ಟಿದ್ದೀವಿ. ಇಷ್ಟೆಲ್ಲ ಇದೆ. ಸೊ ಇಲ್ಲೂ ಇದೆ.
ಸೊ ಇದಿಷ್ಟು ನಮ್ಮ ಅಣ್ಣನ ಮೆಡಲ್ಲೇ. ಇಷ್ಟು ಇದೆ ನಮ್ಮ ಮನೇಲಿ ಮೆಡಲ್ಸು. ಇದೆಲ್ಲ ನಮ್ಮ ಅಣ್ಣಂದೇ. ಅವನು ಸ್ಕೂಲ್ ಡೇಸಿಂದ ಹಿಡಿದು ಕಾಲೇಜ್ ಡೇಸು ಆ್ಯಂಡ್ ಇವಾಗಲೂ ಅಷ್ಟೇ, ಇವಾಗ ಬಂದಿರೋ ರೀಸೆಂಟಾಗಿ ಬಂದಿರೋ ಮೆಡಲ್ಸು ಪ್ರತಿಯೊಂದೂ ಇಲ್ಲಿ ಇಟ್ಟಿದ್ದೀವಿ. ಇದಿಷ್ಟು ನಮ್ಮ ಅಣ್ಣಂದೇನೆ. ಅಲ್ಲಿರೋ ಪ್ರೈಸಸ್ ಆಗಿರ್ಬೋದು, ಪ್ರಶಸ್ತಿಗಳಾಗಿರ್ಬೋದು, ಎಲ್ಲ ನಮ್ಮ ಅಣ್ಣಂದೇ. ಇದಿಷ್ಟೊಂದಿದೆ.
ಸನ್ಮಾನಿತರಾದಂತಹ ಶಿವಾನಂದ್ರವರು, ಇವರು ದಬ್ಬೆಘಟ್ಟ ಹೋಬಳಿಯ ಕಣ್ತೂರು ಪೋಸ್ಟ್ ಗ್ರಾಮದಲ್ಲಿ ಹೊಸ ಹೊಸೂರಿನಲ್ಲಿ ಕುಗ್ರಾಮದಲ್ಲಿ ಜನಿಸಿ ಅವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡಾಪಟುವಾಗಿ ಬಂದು ಹಾಗೆಯೇ ಕ್ರೀಡಾ ತರಬೇತುದಾರರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವರ ಎಲ್ಲ ಸಾಧನೆಯನ್ನು ನಾವು ಮೆಚ್ಚಿ ಇವತ್ತು ಈ ಧಾರ್ಮಿಕ ಸಭೆಯಲ್ಲಿ ಸನ್ಮಾನ ಮಾಡಬೇಕು ಅಂತ ಕರೆಸಿದ್ದೇವೆ. ಅವರು ಕೂಡ ಈ ಸಭೆಯಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಒಂದು ಅವ್ರ ಕಂಪ್ನಿನಲ್ಲಿ ಕೊಟ್ಟಿದ್ದು, ಇನ್ನೊಂದು ರಾಜ್ಯೋತ್ಸವ ಪ್ರ ಅವ್ರಿಗೂ ಈಗ ರೀಸೆಂಟಾಗಿ ಪ್ರಶಸ್ತಿ ಮಾಡಿದ್ರು, ಅದರಲ್ಲಿ ಕೊಟ್ಟಿದ್ದರು. ಸೊ ಇಷ್ಟೆಲ್ಲ ಇದೆ ನಮ್ಮ ಅಣ್ಣಂದು ಸಾಧನೆಗಳು. ಸೊ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಥರ ಪ್ರತಿಭೆಗಳಿದ್ದರೆ ದಯವಿಟ್ಟು ಪ್ರೋತ್ಸಾಹಿಸಿ, ಗುರುತಿಸಿ. ಯಾರಾದರೂ ನಿಮ್ಮ ಮನೇಲಿದ್ದರೆ, ನಿಮ್ಮ ಊರಲ್ಲಿದ್ದರೆ, ಏನಾದರೂ ಒಂದು ಅಚೀವ್ಮೆಂಟ್ ಮಾಡ್ತಾರೆ, ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಇಲ್ಲ ಅವರಿಗೆ ಹೇಳಿ ಏನಾದರೂ ಹಂಗಲ್ಲ ಹಿಂಗೆ ಅಂತ. ಅವರು ನಿನ್ನ ಇವತ್ತಲ್ಲ ನಾಳೆ ಅಚೀವ್ ಮಾಡೇ ಮಾಡ್ತಾರೆ. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.